Hi my YouTube families, welcome back to my channel. ಇವತ್ತು ನಾನು ಯಾವ ರೆಸಿಪಿ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ, ರೊಟ್ಟಿ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ ಈರುಳ್ಳಿ ಖಾರ ಹೇಗೆ ಮಾಡೋದು ಅನ್ನೋ ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ. ಈ ಖಾರ ಅಂತೂ ಅಕ್ಕಿ ರೊಟ್ಟಿ ಜೊತೆಗಾಗಿರ್ಬೋದು, ರಾಗಿ ರೊಟ್ಟಿ ಜೊತೆಗಾಗಿರ್ಬೋದು, ಅಥವಾ ಚಪಾತಿಗೂ ಅಷ್ಟೇ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಆಹಾ, ಸುಡು ಸುಡ ರೊಟ್ಟಿ, ಆ ರೊಟ್ಟಿ ಮೇಲೆ ಬೆಣ್ಣೆ, ಬೆಣ್ಣೆ ಮೇಲೆ ಖಾರ ಮಿಕ್ಸ್ ಮಾಡ್ಕೊಂಡು ತಿಂತಿದ್ರೆ ಅದ್ರ ರುಚಿನೇ ಬೇರೆ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಗೊತ್ತಾ ಫ್ರೆಂಡ್ಸ್. ಖಾರಕ್ಕೆ ಬೇಕಾಗಿರುವಂಥ ಐಟಮ್ಸ್: ಈರುಳ್ಳಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ, ಕಾಯಿ ತುರಿ, ಟೊಮೊಟೊ ಆಪ್ಷನಲ್, ಹಾಗೆ ಖಾರ ಪುಡಿ. ಮೊದಲಿಗೆ ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಖಾರ ರುಚಿಯಾಗಿರುತ್ತೆ. ಸೊ ಇದಾದ ನಂತರ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇವು ಮೂರು ಚಿಟಪಟ ಅಂದಾದಮೇಲೆ ಇದಕ್ಕೆ ಕರ್ಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಜಾಸ್ತಿ ಇದ್ದಷ್ಟು ರುಚಿ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಈರುಳ್ಳಿನೂ ಅಷ್ಟೇ ಜಾಸ್ತಿ ಇರಬೇಕು. ಈರುಳ್ಳಿ ಖಾರ ಅಂದಮೇಲೆ ಈರುಳ್ಳಿ ಜಾಸ್ತಿ ಇಲ್ಲ ಅಂದರೆ ಹೇಗೆ? ಈರುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಗ್ಗರಣೆ ಒಂದು ಬ್ರೌನ್ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಕೈ ಆಡಬೇಕು. ಖಾರನ ಇನ್ನೂ ಎರಡು ಮೂರು ರೀತಿ ಮಾಡ್ಬೋದು. ಹಸಿರು ಮೆಣಸಿನ್ಕಾಯಿ ಬೇಯಿಸಿ ರುಬ್ಬಿ ಒಗ್ಗರಣೆಗೆ ಹಾಕ್ಬೋದು, ಅಥವಾ ಒಣಮೆಣ್ಸಿನ್ಕಾಯಿ ಜೀರಿಗೆ ಬೆಳ್ಳುಳ್ಳಿನ ರುಬ್ಬಿ ಅದನ್ನು ಒಗ್ಗರಣೆಗೆ ಹಾಕ್ಬೋದು, ಅಥವಾ ಗೊಡ್ಗಾರ ಅಂತ ಬರೀ ಖಾರ ಮಾಡ್ಬೋದು. ಈಗ ಇದಕ್ಕೆ ಸ್ವಲ್ಪ ಮೆಣಸು ಹಾಕ್ಕೊಳ್ತಿದ್ದೀನಿ. ಸೊ ಇಷ್ಟೊಂದು ಖಾರ ವೆರೈಟಿ ಇದೆ, ಎಲ್ಲವೂ ಅಷ್ಟೇ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಬೇಕಿದ್ದರೆ ಒಂದೊಂದು ವೀಡಿಯೋನೂ ಒಂದೊಂದು ಸಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದು ಇನ್ನೇನು ಸ್ವಲ್ಪ ಇದು ಆಗೋಕ್ಕೆ ಬಂತು. ಆ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಟೊಮಾಟೊ ಆ್ಯಡ್ ಮಾಡ್ಕೊಳ್ತೀನಿ. ಟೊಮೊಟೊ ಆಪ್ಷನಲ್, ಟೊಮೊಟೊ ಬೇಡ ಅಂದರೆ ಹುಣ್ಸೆಹಣ್ಣಿನ ರಸನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಬಟ್ ನಮಗೇನೋ ಒಂಥರ ಟೇಸ್ಟ್ ಕೊಡುತ್ತೆ ಟೊಮೊಟೊ ಹಾಕಿದರೆ, ಹಾಗಾಗಿ ಟೊಮೊಟೊನೂ ಆ್ಯಡ್ ಮಾಡ್ಕೊಳ್ತೀನಿ.
ಸೊ ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ. ಈ ಕಲರ್ಗೆ ಬರಬೇಕು. ಈ ಕಲರಿಗೆ ಬಂದರೆ ಇದು ಒಗ್ಗರಣೆ ಆಲ್ರೆಡಿ ಆಗಿದೆ ಅಂತ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ತೀನಿ. ಖಾರ ಅಂದಮೇಲೆ ಉಪ್ಪು, ಹುಳಿ, ಖಾರ ಎಲ್ಲದೂ ಸಮವಾಗಿರಬೇಕು. ಹಾಗಾದ್ರೇ ಆ ಖಾರ ಒಂದು ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಈಗ ಹುಣಸೆಹಣ್ಣು ಹುಳಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದಾದ ನಂತರ ಇದಕ್ಕೆ ಖಾರ ಪುಡಿನ ನಾನು ಡೈರೆಕ್ಟಾಗಿ ಹಾಕೋದಿಲ್ಲ, ಯಾಕೆಂದರೆ ಡೈರೆಕ್ಟಾಗಿ ಹಾಕಿರೋ ಒಂದು ಸ್ವಲ್ಪ ಒಂಥರ ಅದೊಂಥರ ಫ್ಲೇವರ್ ಬರ್ಬೋದು. ನಾನು ಆ ಥರ ಯಾವತ್ತೂ ಹಾಕಿಲ್ಲ. ಖಾರ ಪುಡಿನ ಸ್ವಲ್ಪ ನೀರಲ್ಲಿ, ಖಾರ ಪುಡಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನಾನು ಧನ್ಯಾನೂ ಧನಿಯಾ ಪುಡಿನೂ ಆ್ಯಡ್ ಮಾಡಿದ್ದೀನಿ. ಧನಿಯಾ ಪುಡಿ ಆಪ್ಷನಲ್, ಬರೀ ಖಾರ ಪುಡಿ ಬೇಕಾದರೂ ಹಾಕ್ಕೋಬೋದು. ಬಟ್ ನಾನು ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಸೊ ಈಗ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಆ್ಯಂಡ್ ಕಾಯಿ ತುರಿ ಹಾಕಿದರೆ ಖಾರ ರೆಡಿಯಾಗೋಯಿತು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಳಿ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು ಹಾಕ್ಕೊಳ್ತಿಲ್ಲ. ಯಾವ್ದು ಬೇಕಾದರೂ ಹಾಕ್ಕೋಬೋದು, ಹಳಿನಾದರೂ ಹಾಕ್ಕೋಬೋದು, ಪುಡಿನಾದರೂ ಹಾಕ್ಕೋಬೋದು. ನಾನು ಕೈ ಅಳತೆನಲ್ಲಿ ಹಳಿ ಉಪ್ಪು ಹಾಕ್ಕೊಂಡೆ. ನಾನು ಈ ರೀತಿ ಖಾರ ಮಾಡೋದನ್ನು ಅಮ್ಮನಿಂದ ನೋಡಿ ಕಲ್ತ್ಕೊಂಡೆ. ನಮ್ಮ ಅಮ್ಮನೂ ಅಷ್ಟೇ ಇದೇ ಥರ ಖಾರ ಮಾಡೋದು, ಹಾಗಾಗಿ ನಾನು ಅದೇ ಥರ ಖಾರ ಮಾಡೋದನ್ನ ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕಿ, ಕಾಯಿ ತುರಿನೂ ಅಷ್ಟೇ ಕೆಲವೊಬ್ರು ಹಾಕ್ತಾರೆ ಅಥವಾ ಬರೀ ಅದೇ ಹಾಗೆ ಖಾರ ಮಾಡ್ತಾರೆ. ಎರಡು ಥರ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಕಿ ಕಾಯಿ ತುರಿ ಹಾಕಿದರೂ ಚೆನ್ನಾಗಿರುತ್ತೆ, ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಖಾರಕ್ಕೆ ಹಾಕಬೇಕಾಗಿರೋಂಥ ಐಟಮ್ ಎಲ್ಲ ಹಾಕಿ ಮುಗ್ದಾಯಿತು. ಸೊ ಇಷ್ಟೇ, ಇಷ್ಟು ಈಸಿಯಾಗಿ ಕಾ ಈ ಥರ ಖಾರ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವೊಬ್ಬರು ನನ್ನ ಫ್ರೆಂಡ್ಸಿಗಂತೂ ಈ ಖಾರ ಅಂದರೆ ತುಂಬ ಇಷ್ಟ. ನಾನು ಪಿ ಯು ಸಿಲಿದ್ದಾಗ ಚಪಾತಿ ಜೊತೆಗೆ ಈ ಥರ ಖಾರ ಮಾಡ್ಕೊಂಡು ಹೋಗ್ತಿದ್ದೆ. ಅವ್ರಿಗಂತೂ ಈ ಖಾರ ಅಂದರೆ ತುಂಬ ಚೆನ್ನಾಗಿರೋದು. ಅವ್ರು ತಂದಿರೋ ತಿಂಡಿಗಿಂತ ನನ್ನ ಖಾರನೇ ತಿನ್ನೋರು. ಇನ್ನೂ ಒಂದು ದಿನ ಮಾಡ್ಕೊಬಾ ಅಂತ ಕೇಳ್ಕೊಂಡೋರು ಈ ಖಾರನ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಈಗ ಖಾರ ಕಂಪ್ಲೀಟಾಗಿ ರೆಡಿ ಆಯಿತು. ಈಗ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅಕ್ಕಿ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೈಲಿ ಫೋನ್ ಇರೋದ್ರಿಂದ, ಒಂದು ಕೈಲಿ ಅಂದರೆ ಒಂದು ಕೈಲಿ ವೀಡಿಯೋ ಮಾಡ್ಕೊಳ್ತಿರೋದ್ರಿಂದ ಒಂದೇ ಕೈಲಿ ರೊಟ್ಟಿ ತೊಡ್ತಾ ಇದ್ದೀನಿ. ಆದರೂ ನೋಡಿ, ಒಂದು ಕೈಲಿ ರೊಟ್ಟಿ ತೊಟ್ಟಿರು ಅದು ಎಷ್ಟು ಶೇಪಾಗಿ ಬರ್ತಿದೆ ಅಂದರೆ ರೌಂಡಾಗೆ ಬರ್ತಿದೆ, ಹರ್ಕೊಳ್ತಿಲ್ಲ ಏನಿಲ್ಲ, ಅಷ್ಟು ನೀಟಾಗಿ ರೊಟ್ಟಿ ಬರ್ತಾ ಇದೆ. ಅಂದರೆ ರೊಟ್ಟಿ ತೊಡ್ತಾ ಇದ್ದೀನಿ. ಸ್ವಲ್ಪ ಕೈ ನೀರಿಗೆ ಮಿಕ್ಸ್ ಮಾಡಿಕೊಂಡು ಈ ಥರ ತೊಟ್ಟಿದರೆ ಸ್ವಲ್ಪ ಬೇಗ ರೊಟ್ಟಿ ಅಗಲ ಬರುತ್ತೆ.
ನಾನು ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೇ ರೊಟ್ಟಿ ಹಾಕೋಕೆ ಟ್ರೈ ಮಾಡ್ತಿದ್ದೆ. ನಮ್ಮವ್ವ ಅಥವಾ ನಮ್ಮಮ್ಮ ಯಾರಾದರೂ ರೊಟ್ಟಿ ಹಾಕೋಕೆ ಕೂತ್ಕೊಂಡ್ರೆ ಸಾಕು, ಅವ್ರ ಮುಂದೆನೇ ಹೋಗಿ ಕೂತ್ಕೊಳ್ತಿದ್ದೆ. ಮಧ್ಯೆ ಮಧ್ಯೆ ನಾನು ಒಂದೊಂದು ಹಾಕೋಕೆ ಟ್ರೈ ಮಾಡ್ತಿದ್ದೆ. ಬಟ್ ಆ ಟೈಮಲ್ಲಿ ಅದು ಮಧ್ಯೆ ಮಧ್ಯೆ ಕಿತ್ಕೊಂಡೇ ಹೋಗೋದು, ನೆಟ್ಟಗೆ ರೊಟ್ಟಿ ಹಾಕೋಕ್ಕೆ ಬರ್ತಿರಲಿಲ್ಲ. ಸೊ ಆಮೇಲೆ ಆಮೇಲೆ ರೊಟ್ಟಿ ಹಾಕೋದು ರೂಢಿ ಆಯಿತು. ಈಗ ಇಷ್ಟು ಪರ್ಫೆಕ್ಟಾಗಿ ರೊಟ್ಟಿ ಹಾಕ್ತೀನಿ. ಈಗ ರೊಟ್ಟಿ ಹಾಕಾಯಿತು, ಬೇಯಿಸ್ಕೊಳ್ತಾ ಇದ್ದೀನಿ. ಎರಡೂ ಕಡೆ ಚೆನ್ನಾಗಿ ರೊಟ್ಟಿನ ಬೇಯಿಸ್ಕೊಳ್ಬೇಕು. ಎಷ್ಟು ಈಗಂತೂ ಎಷ್ಟು ಬೇಕಾದರೂ ಆಯಿತು ರೊಟ್ಟಿ ಹಾಕ್ತೀನಿ, ಒಂಚೂರು ಕಿತ್ತೋಗಲ್ಲ, ಅಷ್ಟು ಪರ್ಫೆಕ್ಟಾಗಿ. ಈಗ ಯಾವುದೇ ರೊಟ್ಟಿ ಆದರೂ ಆಯಿತು, ರಾಗಿ ರೊಟ್ಟಿನೂ ಅಷ್ಟೇ ಇದೇ ಥರ ಬೇಕಿದ್ರೆ ಅದನ್ನು ಅಷ್ಟೇ ಒಂದು ಕೈಲೇ ಹಾಕ್ತೀನಿ, ಎರಡು ಕೈ ಅವಶ್ಯಕತೆಯೇ ಇಲ್ಲ. ರೊಟ್ಟಿ ನಾನು ಸಂಜೆ ಕಾಫಿ ಜೊತೆ ತಿನ್ನೋಂಗೂ ಕೂಡ ಸ್ವಲ್ಪ ಉಳ್ಕೊಳ್ಳೋ ಹಾಗೆ ರೊಟ್ಟಿ ಹಾಕ್ತೀನಿ. ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ಯಾವಾಗ ಕೊಟ್ಟರು ರೊಟ್ಟಿ ತಿಂತಾನೆ ಇರ್ತಾರೆ. ಫೈನಲಿ ರೊಟ್ಟಿ ರೊಟ್ಟಿ ಜೊತೆಗೆ ಈರುಳ್ಳಿ ಖಾರ ರೆಡಿಯಾಗೋಯ್ತು. ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ.
ಯಾರಿಗೆಲ್ಲ ಈ ಖಾರ ಮಾಡೋ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಬೇರೆ ಥರ ಖಾರ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ. ಪ್ಲೀಸ್ ಕೊನೆಯವರೆಗೂ ವಿಡಿಯೋ ನೋಡಿ. Thank you.